ಹ್ಮ್.
ಮುಖ ಕೊಟ್ಟು ಮಾತಾಡಬಹುದಲ್ಲ?
ಮುಖ ನೋಡಿದರೆ ಸುಖ ಇಲ್ಲ.
ನನಗೆ ಸುಖ ಇದೆ, ಮುಖ ತಿರುಗಿಸಿ.
ನನಗೆ ತೋರುವುದಕ್ಕೆ ಮನ ಇಲ್ಲ.
ಯಾಕೆ ಮನವಿಲ್ಲ?
ಲೋಕ ನೋಡಬಾರದ ಮುಖ ನನ್ನ.
ಲೋಕ ನೋಡದೇ ಇದ್ರೆ ಏನಾಯಿತು? ನನಗೆ ನೋಡಬೇಕು.
ಲೋಕವೇ ನೋಡದ ಮೇಲೆ ನೀನು ನೋಡಿ ಏನು ಪ್ರಯೋಜನ?
ನೋಡುವುದಿಲ್ಲ ಅಂತಂದ್ರೆ ನಾನು ನೋಡ್ತೇನೆ. ಸ್ವಾಮಿ, ಪ್ರಭೋ! ಪ್ರಭೋ!
ಚಂದ್ರಮತಿ,
ಪ್ರಭೋ! ಸ್ವಾಮಿ,
ಚಂದ್ರಮತಿ,
ನಮ್ಮಿಬ್ಬರನ್ನು ವಿಗ್ರಹಿಸಿ ನೀವು ಎಲ್ಲಿಯೋ ಹೇಗೆಯೋ ಇದ್ದೀರಿ ಎನ್ನುವುದಾಗಿ ನಾವು ತಿಳಿದುಕೊಂಡೆ ಅಂತಾದ್ರೆ
ಹ.
ಮಸಣದಲ್ಲಿ ಚಂಡಾಲ ವೃತ್ತಿಯನ್ನು ಗೇಯುತ್ತಾ ಇದ್ದೀರಾ. ನಿಮಗೆ ಈ ಸ್ಥಿತಿ ಯಾಕೆ ಬಂತು ಹೇಳಿ? ಯಾಕೆ ಬಂತು ಹೇಳಿ ದೇವರೇ? ಈ ಸ್ಮಶಾನದಲ್ಲಿ ನೀವು ಯಾಕಿದ್ದೀರಿ?
ಚಂದ್ರಮತಿ.
ಓ.